ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತಪಃ ಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರ್ಥಂ ಮುನಿಂ ವಿಶ್ವೇಶಂ ವಿಷ್ಣುಂ ವಂದೇ ಪರಿವಿರಾಟ್ ಚಕ್ರವರ್ತಿನಂ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ಕೂಡ ಯುಗಾದಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮಗೆ ಯುಗಾದಿ ಅಂದ್ಕೊಳ್ಳೆ ನಮಗೆ ಹೊಸ ವರ್ಷ ಅಂತ ಆರಂಭ ಅಂತ. ಹಾಗಾಗಿ ಹೊಸ ವರ್ಷದಲ್ಲಿ ವಿಶೇಷವಾಗಿ ನಮಗೆ ಪಂಚಾಂಗ ಶ್ರವಣವನ್ನು ವಿಶೇಷವಾಗಿ ಮಾಡಬೇಕು. ಕಾರಣ ಏನು ಅಂತಂದ್ರೆ, ನಮಗೆ ಮುಖದಲ್ಲಿ ಪಂಚೇಂದ್ರಿಯಗಳು ಎಷ್ಟು ಪ್ರಧಾನವೋ ಅದೇ ರೀತಿ ನಮಗೆ ಪಂಚಭೂತಗಳು ಎಷ್ಟು ಪ್ರಧಾನವೋ ಅದೇ ರೀತಿ ಕೂಡ ಪಂಚಾಂಗವೂ ಕೂಡ ಅಷ್ಟೇ ಪ್ರಧಾನವಾಗಿದೆ. ನಮ್ಮ ಜೀವನಕ್ಕೆ ಒಳ್ಳೆಯ ದಾರಿಯನ್ನು ನಮಗೆ ಇದು ತೋರಿಸಿಕೊಡುತ್ತೆ. ಹಾಗಾಗಿ ಪಂಚಾಂಗವು ತುಂಬಾ ಪ್ರಧಾನವಾಗಿ ನಮಗೆ ನಮ್ಮ ಋಷಿಮುನಿಗಳು ಹಿಂದಿನ ಕಾಲದಲ್ಲೂ ಕೂಡ ತಿಳಿಸಿಕೊಟ್ಟಿರುವಂತಹದ್ದು. ಹಾಗಾಗಿ ಈ ಪಂಚಾಂಗವನ್ನು ಶ್ರವಣ ಮಾಡಿದರೆ ಏನು ಫಲ ಅಂತ ನೋಡಿದಾಗ ನಮಗೆ ಶಾಸ್ತ್ರದಲ್ಲಿ ಹೇಳ್ತಾ ಇದ್ದಾರೆ, ಶ್ರೀ ಕಲ್ಯಾಣ ಗುಣಾವಹಂ ರಿಪುಹರಂ ದುಸ್ವಪ್ನ ದೋಷಾವಹಂ ಗಂಗಾ ಸ್ನಾನ ವಿಶೇಷ ಪುಣ್ಯಫಲನಂ ಗೋದಾನ ತುಲ್ಯಂ ಋಣಂ ಆಯುರ್ವೃದ್ಧಿ ಮತ್ತುತ್ತಮಂ ಶುಭಕರಂ ಸಂತಾನ ಸಂಪತ್ಪ್ರಭಂ ನಾನಾ ಕರ್ಮ ಸುಸಾಧನಂ ಸುಮಚಿತಾಂ ಪಂಚಾಂಗಮಾಕರ್ಣ್ಯತಾಂ ಎಂಬುದಾಗಿ. ನಮಗೆ ಶ್ರೀ ಕಲ್ಯಾಣ ಗುಣಾವಹಂ, ಶ್ರೀ ಅಂದ್ರೆ ಸಂಪತ್ತು, ಕಲ್ಯಾಣ ಗುಣಾವಹಂ ಮತ್ತೆ ಮಂಗಳತೆಯನ್ನು ಈ ಪಂಚಾಂಗ ಶ್ರವಣದಿಂದ ನಮಗೆ ಉಂಟಾಗುತ್ತೆ. ರಿಪುಹರಂ ದುಸ್ವಪ್ನ ದೋಷಾವಹಂ, ನಮಗೆ ಬರತಂತ ಎಲ್ಲಾ ಶತ್ರು ಬಾಧೆಯು ಕೂಡ ದೂರವಾಗುತ್ತೆ ಮತ್ತು ನಮಗೆ ಸ್ವಪ್ನದ ದೋಷವನ್ನು ಕೂಡ ನಮಗೆ ಈ ಒಂದು ಪಂಚಾಂಗ ಶ್ರವಣದಿಂದ ದೂರ ಮಾಡುತ್ತೆ. ಗಂಗಾ ಸ್ನಾನ ವಿಶೇಷ ಪುಣ್ಯಫಲದಂ, ಗಂಗಾ ಸ್ನಾನವನ್ನು ಮಾಡುವಂತಹ ಅತಿ ಪುಣ್ಯವಾದಂತಹ ಫಲವು ಕೂಡ ಈ ಒಂದು ಪಂಚಾಂಗ ಶ್ರವಣದಿಂದ ನಮಗೆ ಉಂಟಾಗುತ್ತೆ. ಗೋದಾನ ತುಲ್ಯಂ ನೃಣಾಂ, ನಮಗೆ ಗೋದಾನ ಮಾಡಿದರೆ ಎಷ್ಟು ಫಲ ಉಂಟಾಗುತ್ತೋ ಅಷ್ಟು ಫಲವು ಕೂಡ ಈ ಪಂಚಾಂಗ ಶ್ರವಣದಿಂದ ನಮಗೆ ಉಂಟಾಗುತ್ತೆ. ಆಯುಹು ವೃದ್ಧಿದಮುತ್ತಮಂ ಶುಭಕರಂ ಸಂತಾನ ಸಂಪತ್ಪ್ರದಂ. ಈಗಿನ ಕಾಲದಲ್ಲಿ ತುಂಬಾ ಕೂಡ ಅಲ್ಪಾಯುಷ್ಯದಲ್ಲಿ ತುಂಬಾ ಜನ ಕೂಡ ತೀರಿ ಹೋಗುವಂತದ್ದಾಗ್ತಾ ಇದೆ. ಹಾಗಾಗಿ ಈ ಪಂಚಾಂಗ ಶ್ರವಣವನ್ನು ಮಾಡುವುದರಿಂದ ಅಥವಾ ಪಂಚಾಂಗದ ಮೂಲಕವಾಗಿ ನಾವು ಜೀವನವನ್ನು ಮಾಡುವುದರಿಂದ ನಮಗೆ ಉತ್ತಮವಾದಂತಹ ಆಯುಹು ಆರೋಗ್ಯವನ್ನು ಕೂಡ ಭಗವಂತ ಕೊಡ್ತಾನೆ, ಒಳ್ಳೆಯ ಸಂತಾನವನ್ನು ಕೂಡ ಅನುಗ್ರಹವನ್ನು ಮಾಡ್ತಾನೆ. ಇನ್ನು ನಾನಾ ಕರ್ಮ ಸಾಧನಂ ಸಮುಚಿತಂ ಪಂಚಾಂಗಮಾಕರ್ಣ್ಯತಾಂ. ನಾನಾ ಕರ್ಮ ಅಂದ್ರೆ ನಾನಾ ವಿಧವಾದಂತಹ ಕೆಲಸಗಳು, ನಾವು ಒಳ್ಳೆಯ ಕೆಲಸಗಳಿರ್ಬೋದು, ಕೆಟ್ಟ ಕೆಲಸ ಇರ್ಬೋದು, ಏನೋ ಒಂದು ನಾವು ವ್ಯಾಪಾರವನ್ನು ಸ್ಟಾರ್ಟ್ ಮಾಡ್ತಾ ಇದೀವಿ, ಬಿಸ್ನೆಸ್ ಮಾಡ್ತಾ ಇದೀವಿ, ಅಥವಾ ಇನ್ನ ಏನೋ ಒಂದು ಹೊಸ ಹೊಸದಾಗಿ ಎಲ್ಲ ಕೂಡ ನಾವು ಮಾಡ್ತಾ ಇದೀವಿ ಅಂದ್ರೆ ಈ ಪಂಚಾಂಗವನ್ನು ಅನುಸರಿಸಿ ಮಾಡಿದಾಗ ನಮಗೆ ಆ ಒಂದು ಉತ್ತಮವಾದಂಥ ಫಲವನ್ನು ಕೂಡ, ಒಳ್ಳೆಯ ವೃದ್ಧಿಯನ್ನು ಕೂಡ ಆ ಭಗವಂತ ನಮಗೆ ಅನುಗ್ರಹ ಮಾಡ್ತಾನೆ. ಮತ್ತೆ ಈ ಒಂದು ವರ್ಷದಲ್ಲಿ ಈ ಒಂದು ಪಂಚಾಂಗದ ಮೂಲಕವಾಗಿ ಈ ವರ್ಷದ ಫಲ ಯಾವ ರೀತಿ ಇರುತ್ತೆ ಎಂಬುದಾಗಿ ನಮಗೆ ನೋಡೋಣ. ನವನಾಯಕರು ಅಂತ, ನವನಾಯಕರು ಅಂತಂದ್ರೆ ನಮಗೆ ರಾಜ ಮತ್ತೆ ಮಂತ್ರಿ, ಸೇನಾಧಿಪ, ಸಸ್ಯಾಧಿಪ, ಧಾನ್ಯಾಧಿಪ, ಅರ್ಘಾಧಿಪ, ಮೇಘಾಧಿಪ, ರಸಾಧಿಪ, ನೀರಸಾಧಿಪ, ಪಶುನಾಯಕ ಎಂಬುದಾಗಿ. ನಮಗೆ ಹಿಂದಿನ ಕಾಲದಲ್ಲಿ ನಮ್ಮ ಒಂದು ಅರಮನೆಗಳಲ್ಲಿ ಎಲ್ಲವೂ ಕೂಡ ಒಂದೊಂದು ಇದಕ್ಕೆ ನಾಯಕರು ಇರ್ತಾ ಇದ್ರು. ಅದೇ ರೀತಿ ಕೂಡ ನಮಗೆ ಇಲ್ಲಿ ಒಂದೊಂದು ಕೆಲಸಕ್ಕೂ ಕೂಡ ಇಲ್ಲಿ ಅಧಿಪರು ಅಂತ ಹೇಳ್ತಾ ಇದ್ದಾರೆ. ರಾಜ ಅಂತ ಅಂದ್ರೆ ಈ ವರ್ಷಕ್ಕೆ ಅಧಿಪರು ಯಾರು ಅಂದ್ರೆ ನಮಗೆ ಕುಜ ಆಗ್ತಾನೆ. ಹಾಗಾಗಿ ಕುಜ ಇರೋದ್ರಿಂದ ಇಲ್ಲಿ ಅಗ್ನಿ ಅವಘಡಗಳು ಉಂಟಾಗುವಂತಹದ್ದು ಇರ್ಬೋದು, ಅಥವಾ ವಿಶೇಷವಾಗಿ ಯಂತ್ರಗಳು, ಹೊಸ ಹೊಸ ಯಂತ್ರಗಳ ತಯಾರಿಕೆ ಉಂಟಾಗುವಂತಹದ್ದು ಇರ್ಬೋದು, ಅಥವಾ ಯಂತ್ರಗಳಲ್ಲಿ ಅಭಿವೃದ್ಧಿ ಆಗುವಂತಹದ್ದು, ಮತ್ತೆ ಈ ಒಂದು ಅನಾಹುತಗಳು, ಅಗ್ನಿಯಿಂದ ಬರತಂತಹ ಅನಾಹುತಗಳು ಆಗುವಂತಹದ್ದು, ಮತ್ತೆ ಸ್ವಲ್ಪ ಗಲಾಟೆಗಳು ಆಗುವಂತಹದ್ದು, ಇದೆಲ್ಲ ಕೂಡ ಈ ವರ್ಷ ಜಾಸ್ತಿ ಇರುವಂತಹದ್ದು, ಕಳ್ಳರ ಭಯ ಇದೆಲ್ಲ ಕೂಡ ಇರುವಂತಹದ್ದು ಆಗತ್ತೆ. ಅದೇ ರೀತಿಯೂ ಕೂಡ ನಮಗೆ ಆ ಒಂದು ಮೋಡಗಳು ದಹಿಸುತ್ತವೆ, ಮತ್ತೆ ಸರಿಯಾದಂಥ ನೀರು, ಮಳೆ ಕೂಡ ಸ್ವಲ್ಪ ಕಡಿಮೆನೇ ಇರುತ್ತೆ. ಸ್ವಲ್ಪ ತುಂಬಾ ನಮಗೆ ಶೆಕೆ ಶೆಕೆ ಇರುವಂತಹದ್ದು, ತುಂಬಾ ಹೀಟ್ ಇರುವಂತಹದ್ದು ಎಲ್ಲವೂ ಕೂಡ ನಮಗೆ ಈ ವರ್ಷ ಆಗತ್ತೆ. ಹಾಗಾಗಿ ಮೇಲೆ ಮಳೆ ಇರೋದ್ರಿಂದ ಕಾರಣವಾಗಿ ಪದಾರ್ಥಗಳು ಕೂಡ ಬೆಲೆ ಹೆಚ್ಚಾಗುವಂತಹ ಸಾಧ್ಯತೆಗಳು ಈ ವರ್ಷ ನಮಗೆ ಇರುತ್ತದೆ. ಇನ್ನು ಶನಿಯಿಂದ ನಮಗೆ ವಿಶೇಷವಾಗಿ ಶನಿ ಬಂದು ಅವನು ಮಂತ್ರಿ ಅಧಿಪ ಅಂತ ಹೇಳ್ತಾರೆ, ಮಂತ್ರಿತ್ವ ಅಂತ ಹೇಳಿ. ಹಾಗಾಗಿ ನಮಗೆ ಭೂಮಿಯಲ್ಲಿ ವಿಶೇಷವಾಗಿ ಬೆಳೆ ಮಳೆ ಕಡಿಮೆ ಇದ್ರೂ ಕೂಡ ನಮಗೆ ನಿಧಾನವಾಗಿ ಆ ಒಂದು ಏನು ಅಭಿವೃದ್ಧಿ ಅನ್ನೋದು ನಮಗೆ ಈ ವರ್ಷ ಆಗತ್ತೆ. ಇನ್ನು ಸೇನಾಧಿಪತ್ವಕ್ಕೆ ಫಲವನ್ನು ಕೊಡ್ತಾ ಇದ್ದಾರೆ. ಸೇನಾಧಿಪತಿ ಈ ವರ್ಷಕ್ಕೆ ಸೇನಾಧಿಪತಿ ಯಾರಂತಂದ್ರೆ ಶನಿ. ಹಾಗಾಗಿ ರಾಜರುಗಳು ಸೇನೆಗಳನ್ನು ಸಿದ್ಧಪಡಿಸುವವರಾಗುತ್ತಾರೆ. ಪ್ರಜೆಗಳು ಅಧರ್ಮ ಪ್ರವರ್ತಕರಾಗಿರುತ್ತಾರೆ. ಭೂಮಿಯಲ್ಲಿ ಕಪ್ಪು ಧಾನ್ಯಗಳು ಫಲಿಸುತ್ತವೆ. ಅಂದ್ರೆ ನಮಗೆ ಪ್ರಜೆಗಳೆಲ್ಲ ಕೂಡ ಅಧರ್ಮ ದಾರಿಯಲ್ಲಿ ಜಾಸ್ತಿ ಸ್ವಲ್ಪ ಹೋಗುವಂತಹದ್ದು, ಮೋಸ ಹೋಗುವಂತಹದ್ದು ಇದೆಲ್ಲವೂ ಕೂಡ ಈ ವರ್ಷ ಆಗುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಮತ್ತೆ ಭೂಮಿಯಲ್ಲಿ ಕಪ್ಪು ಧಾನ್ಯಗಳು ತುಂಬಾ ಕೂಡ ಬೆಳೆಯುವಂತಹದ್ದು ಈ ವರ್ಷ ಆಗತ್ತೆ. ಇನ್ನು ಸಸ್ಯಾಧಿಪತ್ವಕ್ಕೆ ಕುಜನು ಅಧಿಪತಿಯಾಗಿರೋದ್ರಿಂದ ಈ ಕೆಂಪು ಭತ್ತ ಮತ್ತೆ ಮರಳುಕಾಂತಿ ಭತ್ತ, ತೊಗರಿ, ಕಡಲೆ ಮೊದಲಾದ ಕೆಂಪು ಧಾನ್ಯಗಳು ಮತ್ತೆ ಕೆಂಪು ಮಣ್ಣಿನ ಪದಾರ್ಥಗಳು ಭೂಮಿಯಲ್ಲಿ ಕೂಡ ವಿಶೇಷವಾಗಿ ಈ ವರ್ಷ ವೃದ್ಧಿ ಅನ್ನೋದು ಜಾಸ್ತಿ ಇರುತ್ತೆ, ಫಲವು ಕೂಡ ಜಾಸ್ತಿ ಇರುತ್ತೆ. ಮತ್ತೆ ಈ ಹಾಲು ಮತ್ತೆ ಪಶುಗಳು, ಗೋವು, ನೀರು ಇದಕ್ಕೆಲ್ಲ ಕೂಡ ಚಂದ್ರನ ಅಧಿಪತಿಯಾಗಿರೋದ್ರಿಂದ ಧಾನ್ಯಾಧಿಪತ್ವ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಇದೆಲ್ಲವೂ ಕೂಡ ಈ ವರ್ಷ ಸಮೃದ್ಧಿಯಾಗಿ ಚೆನ್ನಾಗಿ ಹಸುಗಳು ಹಾಲು ಕೊಡುವಂತಹದ್ದು ಇರ್ಬೋದು, ಅಥವಾ ಒಳ್ಳೆಯ ಪ್ರಜೆಗಳೆಲ್ಲ ಕೂಡ ಉತ್ತಮವಾದ ಆರೋಗ್ಯವಾಗಿರುವಂತಹದ್ದು, ಮತ್ತೆ ತುಂಬಾ ನಿಧಾನ ಆದರೂ ಕೂಡ ನಮಗೆ ಈ ವರ್ಷದ ಅಂತ್ಯದಲ್ಲಿ ಮಳೆ ಆಗುವಂತ ಸಾಧ್ಯತೆಗಳು ಕೂಡ ನಮಗೆ ಇರುತ್ತದೆ. ಇನ್ನು ಅರ್ಘಾಧಿಪತ್ವ ಫಲ, ಅರ್ಘಾಧಿಪತ್ವ ಅಂತಂದ್ರೆ ನಮಗೆ ಆ ಒಂದು ಮಳೆ ಆಗುವುದಕ್ಕೆ ಇದೆಲ್ಲವೂ ಕೂಡ ಶನಿ ಅಧಿಪತಿ ಆಗಿರ್ತಾನೆ. ಹಾಗಾಗಿ ಮಳೆ, ಕಳ್ಳರ ಬಾಧೆ, ಅಗ್ನಿ ಭಯ, ಕ್ಷಾಮ ಬಾಧೆಯು ಕೂಡ ಈ ವರ್ಷ ಉಂಟಾಗತ್ತೆ. ಮತ್ತೆ ಕಪ್ಪು ಧಾನ್ಯಗಳು ಕೂಡ ಈ ವರ್ಷ ಕಪ್ಪು ಧಾನ್ಯಗಳಿಗೆ ಫಲಿಸುತ್ತೆ. ಕಪ್ಪು ಧಾನ್ಯ ಅಂತ ತಗೊಂಡಾಗ ಈಗ ನಮಗೆ ಸೂರ್ಯಕಾಂತಿ ಬೀಜ ಇರ್ಬೋದು, ಅಥವಾ ನಾನಾ ವಿಧವಂತ ಕಪ್ಪು ಬಣ್ಣದಲ್ಲಿರ್ತಕ್ಕಂಥ ಏನು ಧಾನ್ಯಗಳಿರುತ್ತೋ ಅದೆಲ್ಲವೂ ಕೂಡ ಈ ವರ್ಷ ಅದಕ್ಕೆ ಉತ್ತಮವಾದಂಥ ವೃದ್ಧಿಯು ಕೂಡ ಅದಕ್ಕೆ ಇರುತ್ತದೆ. ಇನ್ನು ಮೇಘಾಧಿಪತ್ವ ಫಲಂ ಶನಿ, ಮೇಘಗಳಿಗೆ ಶನಿ ಅಧಿಪತಿಯಾದುದರಿಂದ ಪದಾರ್ಥಗಳಿಗೆ ಬೆಲೆ ಹೆಚ್ಚು, ಖಂಡವೃಷ್ಟಿ, ಕಪ್ಪು ಧಾನ್ಯಗಳು ಕೂಡ ಫಲಿಸುತ್ತದೆ. ಇನ್ನು ಗುರೋಹ ರಸಾಧಿಪತ್ವಂ ಫಲಂ. ಈ ರಸ ಪದಾರ್ಥಗಳೆಲ್ಲವೂ ಕೂಡ ಗುರು ಅಧಿಪನ ಆಗಿರೋದ್ರಿಂದ ಆ ಎಲ್ಲ ಸಸ್ಯಗಳು ಕೂಡ, ವೃಕ್ಷಗಳು ಅಂದ್ರೆ ಹಾಲಿನಿಂದ ಬರ್ತಕ್ಕಂಥ ವೃಕ್ಷಗಳು ಏನು ನಮಗೆ ಈ ಒಂದು ಅರ್ಕ ಗಿಡ ಅಂತ ಹೇಳ್ತೇವೆ. ಈ ರೀತಿಯಾಗಿ ಕೊಡುವಂತ ವೃಕ್ಷಗಳು ಮತ್ತೆ ಇದೆಲ್ಲವೂ ಕೂಡ ಇದರಲ್ಲಿ ಅಭಿವೃದ್ಧಿ ಅನ್ನೋದು ಚೆನ್ನಾಗಿರುತ್ತೆ. ಪ್ರಜೆಗಳು ಕೂಡ ಆರೋಗ್ಯವಾಗಿ ಈ ಒಂದು ವರ್ಷ ಇರುತ್ತಾರೆ. ಮತ್ತೆ ಕುಜಸ್ಯ ನೀರಸಾಧಿಪತ್ವ ಫಲಂ. ಕುಜನು ನೀರಸಾಧಿಪತಿಯಾಗಿರೋದ್ರಿಂದ ಚಂದನ, ಅಗರು, ಕಸ್ತೂರಿ, ಹವಳ, ಕೆಂಪು ಬಟ್ಟೆಗಳು ಇವುಗಳು ಕೂಡ ಅಭಿವೃದ್ಧಿಯಾಗಿ ಇವುಗಳ ಬೆಲೆ ಕಡಿಮೆ ಆಗುತ್ತದೆ. ಏನು ಹವಳ ಇರೋದು, ಕೆಂಪು ಬಟ್ಟೆ ಇರ್ಬೋದು, ಅಥವಾ ಕಸ್ತೂರಿ, ಚಂದನ ಇವುಗಳಿಗೆಲ್ಲವೂ ಕೂಡ ಸ್ವಲ್ಪ ಈ ವರ್ಷ ಬೆಲೆ ಕಡಿಮೆ ಆಗುವಂತಹ ಸಾಧ್ಯತೆಗಳು ಕೂಡ ಇರುತ್ತದೆ. ಇನ್ನು ಯಮಸ್ಯ ಪಶುನಾಯಕತ್ವಂ. ಯಮನು ಪಶುನಾಯಕನಾಗಿರೋದ್ರಿಂದ ಪದಾರ್ಥಗಳಿಗೆ ಬೆಲೆ ಹೆಚ್ಚು, ಮಳೆ ಕಡಿಮೆ, ಪಶುಗಳಿಗೆ ಮೇವು ಕೊರತೆಯಿಂದಾಗಿ ಸ್ವಲ್ಪ ಹಾಲು ಕೊಡುತ್ತವೆ, ಪಶುಗಳಿಗೆ ಪೀಡೆ ಕೂಡ ಉಂಟಾಗುತ್ತದೆ. ಹಾಗಾಗಿ ಈ ವರ್ಷ ಈ ರೀತಿಯಾದಂತಹ ಒಂದು ಸಮಾಜದಲ್ಲಿ ಫಲಗಳು ಕೂಡ ಈ ಒಂದು ನಮಗೆ ಈ ಒಂದು ಗ್ರಹಗಳ ಮೂಲಕವಾಗಿ ಪಂಚಾಂಗದಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಈ ಪಂಚಾಂಗ ಶ್ರವಣವನ್ನು ಮಾಡಿ ಎಲ್ಲರೂ ಕೂಡ ಉತ್ತಮವಾದ ಆರೋಗ್ಯವನ್ನು ಪಡೆಯಲಿ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.